ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಜಿಲ್ಲಾಧಿಕಾರಿಗಳ ಸಲಹೆ ಹಾಗೂ ಆದೇಶದ ಮೇರೆಗೆ ಸಮ್ಮೇಳನ ನಡೆಯುವ ಸ್ಥಳ ನಿಗದಿ ಮಾಡಲಾಗಿದೆಯೇ ಹೊರತು ಸ್ಥಳ ನಿಗದಿಗೂ ಮಹೇಶ್ ಜೋಶಿಗೂ ಸಂಬಂಧವಿಲ್ಲ ಅಂತ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯ ಸದಸ್ಯ ಪ್ರೊಫೆಸರ್ ಎಚ್.ಎಚ್. ಮುದ್ದೇಗೌಡ ಸಮರ್ಥಿಸಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆಸಲು ಬೇಕಾಗುವ ಸ್ಥಳ ನಗರದಲ್ಲಿ ದೊರೆಯಲಿಲ್ಲ. 900 ಮಳಿಗೆ, ಊಟಕ್ಕೆ ದೊಡ್ಡ ಸ್ಥಳ, ಮುಖ್ಯ ವೇದಿಕೆ, 2 ಸಮಾನಾಂತರ ವೇದಿಕೆ, ಪಾರ್ಕಿಂಗ್ ವ್ಯವಸ್ಥೆಗೆ ಒದಗಿಸುವಷ್ಟು ದೊಡ್ಡ ಸ್ಥಳ ನಗರದಲ್ಲಿ ಇರದ ಕಾರಣ ನಗರದಿಂದ ಹೊರಗಿನ ಸ್ಥಳವನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ತರಲು ಸಾಕಷ್ಟು ಕಷ್ಟಪಟ್ಟಿದ್ದು, ಚುನಾವಣಾ ಪೂರ್ವದಲ್ಲಿ ಮಹೇಶ್ ಜೋಶಿ ಮಂಡ್ಯಕ್ಕೆ ಸಮ್ಮೇಳನ ತರುವುದಾಗಿ ಹೇಳಿಕೆ ಕೊಟ್ಟು ತಾವಾಡಿದ ಮಾತನ್ನು ಉಳಿಸಿಕೊಂಡಿದ್ದಾರೆ ಅಂತ ಹೇಳಿದರು. ಇನ್ನು ಸಮ್ಮೇಳನದ ಬಗ್ಗೆ ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದು ಅದು ಹಿತವಲ್ಲ, ಅದರ ಅಗತ್ಯವೂ ಇಲ್ಲ. ರಾಜ್ಯಾಧ್ಯಕ್ಷರಿಗೆ ಅವರದ್ದೇ ಗೌರವವಿದ್ದು ಅವರಿಗೆ ಗೌರವ ಕೊಡೋದನ್ನು ಕಲಿಯಬೇಕು. ಎಲ್ಲದಕ್ಕೂ ಅವರನ್ನೇ ಗುರಿಯಾಗಿಸಿಕೊಳ್ಳುವುದು ಸರಿಯಲ್ಲ. ಸಮ್ಮೇಳನದ ಅಂಗವಾಗಿ ರಚನೆಯಾದ ಸಮಿತಿಗಳಿಗೂ ಮಹೇಶ್ ಜೋಶಿ ಅವರಿಗೂ ಸಂಬಂಧವಿಲ್ಲ. ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು ಸಮಿತಿ ರಚಿಸಿದ್ದು ಅದಕ್ಕೆ ರಾಜ್ಯಾಧ್ಯಕ್ಷರು ಸಹಿ ಹಾಕಿದ್ದಾರಷ್ಟೇ ಎಂದರು. ಕನ್ನಡಿಗರನ್ನ ಸಮ್ಮೇಳನಕ್ಕೆ ಆಹ್ವಾನಿಸಲು ಹೋಗೋದ್ರಲ್ಲಿ ತಪ್ಪೇನಿದೆ? ಮಂಡ್ಯ ನಗರದ ಸಭಾಂಗಣ ಅಭಿವೃದ್ಧಿ, ನಗರದ ಅಭಿವೃದ್ಧಿ ಮಾಡೋದು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಲ್ಲ. ಸಮ್ಮೇಳನದಿಂದ ಉಳಿದ ಹಣ ಜಿಲ್ಲೆಯಲ್ಲಿಯೇ ಜಿಲ್ಲಾಧಿಕಾರಿಗಳ ಸುಪರ್ದಿಯಲ್ಲಿಯೇ ಇರಲಿದೆ. ತದನಂತರ ಅಭಿವೃದ್ಧಿಗೆ ಯೋಚನೆ ಮಾಡಬಹುದು ಎಂದರು. ಪರಿಷತ್ತು ಪ್ರಕಟ ಮಾಡುವ ಪುಸ್ತಕಗಳಲ್ಲಿ ಮಹೇಶ್ ಜೋಶಿ ಅವರು ಪದಾಧಿಕಾರಿಗಳ ಪುಸ್ತಕ ಪ್ರಕಟ ಮಾಡದಂತೆ ಹೇಳಿ ಕಟುವಾದ ನಿರ್ಣಯ ಕೈಗೊಂಡರು. ಆದರೆ ಪುಸ್ತಕದಲ್ಲಿ ಮಹೇಶ್ ಜೋಶಿ ಭಾವಚಿತ್ರ ಮುದ್ರಿಸುವ ಕ್ರಮ ತಪ್ಪು, ಅದನ್ನು ಬದಲಾಯಿಸ್ತೇವೆ. ಆದರೆ ಈ ವಿಚಾರವಾಗಿ ಪ್ರತಿಭಟನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಹರ್ಷ ಪಣ್ಣೆದೊಡ್ಡಿ, ಕೃಷ್ಣೇಗೌಡ ಹೊಸಕೂರು, ಅಪ್ಪಾಜಪ್ಪ, ಚಂದ್ರಲಿಂಗು, ಸುಜಾತ ಹಾಜರಿದ್ದರು.
ಬಹಳ ಕಷ್ಟಪಟ್ಟು, ಭಾರೀ ಒತ್ತಡಗಳ ನಡುವೆ ಕಷ್ಟಪಟ್ಟು ಉಳಿಸ್ಕೊಟ್ಟಿದ್ದಾರೆ, ನಮ್ಮೂರು ಸಮ್ಮೇಳನ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಅವ್ರಿಗೆ ಕೃತಜ್ಞರಾಗಿದ್ದೀವಿ. ಅದು ಬೇರೆ. ಸಮ್ಮೇಳನ ಮಂಡ್ಯಕ್ಕೆ ಬಂದ ಮೇಲೆ ಮಂಡ್ಯದಲ್ಲಿ ನಡೆಯುವಂಥ ಸಮ್ಮೇಳನಗಳು ಅತ್ಯಂತ ಪಾರದರ್ಶಕವಾಗಿರ್ತವೆ, ಜನಪ್ರೀತಿಯನ್ನು ಸಂಪಾದನೆ ಮಾಡ್ತವೆ, ಜನರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಈ ಎಲ್ಲ ಅಭಿಪ್ರಾಯಗಳು ಅವತ್ತು ಸಮ್ಮೇಳನ ತರುವುದಿನ ಎಲ್ಲವೂ ಇದು ಎಲ್ಲ ಸತ್ಯ ಕೂಡ. ಎಲ್ಲ ಮನೆ ಮನೆಯವರು ತಮ್ಮ ಮನೆಯ ವೈಯಕ್ತಿಕವಾದಂಥ ಸಂಭ್ರಮ ಅಂತೇಳಿ ಭಾಳ ಭಾಳ ವಿಜೃಂಭಣೆಯಿಂದ ನಾವು ಆಚರಿಸ್ಕೊಂಡು ಬಂದಿದ್ದೀವಿ, ನೋಡಿದ್ದೀರಿ ನೀವೆಲ್ಲ ಕೂಡ. ಆದರೆ ಕಾಲ ಬದಲಾಗಿದೆ. ಅದು ಏನೆಲ್ಲ ಚೇಂಜ್ ಆಗ್ತದೆ ಅನ್ನುವಂಥದ್ದಲ್ಲ. 30 ಕೋಟಿ ಹಣವನ್ನು ಸರ್ಕಾರದಿಂದ ನಾವು ಕೇಳಿದ್ವಿ. 25 ಕೋಟಿ ಹಣವನ್ನು ಸರ್ಕಾರ ಮಂಜೂರು ಮಾಡಿದೆ. ಸ್ವಲ್ಪ ನೀರು ಕೊಟ್ಟು ಸ್ವಲ್ಪ. ಅದು ಇನ್ನೂ ಹಣ ಪೂರ್ತಿ ಬಂದಿಲ್ಲ, ಅದು ಬರುತ್ತೆ, ತೊಂದರೆ ಏನಿಲ್ಲ. ಅದಕ್ಕೆ ಮುಂಚೆ ಇಲ್ಲಿ ಏನೇನು ಆಗ್ತಾ ಇದ್ದಾವೆ ಅನ್ನೋದನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಿ.
ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಸಂಚಾಲಕರಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಬೇರೆ, ಆ ಬಗ್ಗೆ ನಮಗೆ ಗೌರವ ಇದೆ. ಸಾಧ್ಯವಾದಷ್ಟು ಎಲ್ಲ ಜನಗಳನ್ನು ತಲುಪೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೊಡಬೇಕು. ಇವೆಲ್ಲದರ ನಡುವೆ ಇಡೀ ಟ್ರೂಪು ಕೆಲಸ ಮಾಡ್ತದೆ ಚೆನ್ನಾಗಿ, ನಿಮಗೂ ಗೊತ್ತು. ಪತ್ರಿಕೆ ಎಲ್ಲ ಗೌರವಾನ್ವಿತ ಮಿತ್ರರು ಬಹಳ ದೊಡ್ಡ ಪ್ರಚಾರವನ್ನು ಮಂಡ್ಯ ಸಮ್ಮೇಳನದ ಬಗ್ಗೆ ಕೊಟ್ಕೊಂಡು ಬರ್ತಾ ಇದ್ದೀರಿ. ಅದರ ನಡುವೆ ಈ ಟೀಕೆ ಟಿಪ್ಪಣಿಗಳು ಕೂಡ ಕೆಲವು ಬರ್ತಾ ಇದ್ದಾವೆ. ಇವತ್ತು ನಾವಿಲ್ಲಿ ಯಾರನ್ನೂ ತೇಜೋವಧೆ ಮಾಡೋಕ್ಕಾಗಲಿ, ಅವ್ರ ಬಗ್ಗೆ ಕಠಿಣವಾಗಿ ಮಾತಾಡೋಕ್ಕಾಗಲಿ ಏನೂ ಸೇರಿಲ್ಲ. ಮೇಡಮ್ ತಪ್ಪು ತಿಳ್ಕೊಂಡ್ರು, ಅದು ನಮ್ಮ ಅಗತ್ಯ, ನಮ್ಮ ಇಷ್ಟನೂ ಅಲ್ಲ, ಅದು ಅದರ ಅಗತ್ಯನೂ ನಮಗಿಲ್ಲ. ಆದರೆ ಮಾಧ್ಯಮದ ಗೆಳೆಯರಿಗೆ ಕ್ಲಾರಿಫೈ ಮಾಡಬೇಕು, ಏನೇನಾಗಿದೆ ಅನ್ನೋದನ್ನು ಕ್ಲಾರಿಫೈ ಮಾಡಬೇಕು. ರಾಜ್ಯಾಧ್ಯಕ್ಷರಿಗೆ ಅವರದೇ ಆದಂಥ ಮರ್ಯಾದೆ ಇದೆ, ನಿಮಗೆಲ್ಲ ಗೊತ್ತಿದೆ ಅದು. ಮೊರೆಯವರವರಿಗೀಗ ರಾಜ್ಯ ಸಚಿವ ಇದು ಆ ಮಟ್ಟದ ಗೌರವವನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ ಅನ್ನೋ ಆ ಕ್ಷಣಕ್ಕೆ ನಮಗೆ ಜೋಶಿ ಯಾರೂ ಗೊತ್ತಿಲ್ಲ, ಬೇಡ. ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕನಿಷ್ಠ ಅವರಿಗೆ ಗೌರವ ಕೊಡುವುದನ್ನು ನಾವು ಕಲ್ತ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು? ಒಲ್ಲದ ಗಂಡ ಮೊಸರಿನಲ್ಲಿ ಕಲ್ಲು ಹುಡುಕದ ಅಂತೇಳಿ ಎಲ್ಲನೂ ಅವ್ರನ್ನೇ ಪಾಯಿಂಟ್ ಔಟ್ ಮಾಡೋದು ಯಾತಕ್ಕೆ? ಅರ್ಥ ಇಲ್ಲ. ಗ್ರಾಚಾರಕ್ಕೆಲ್ಲ ಸನಿಶ್ರ ಹೊಣೆ ಎಂದಾಗೆ ಇವೆಲ್ಲದಕ್ಕೂ ಕೂಡ ಜೋಶಿನೇ ಹೊಣೆ. ಕಮಿಟಿಗಳು ಮಾಡುವಾಗ ಅನೇಕರಿಗೆ ಅಸಹನೆ ಇದೆ, ಆದರೆ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ, ಕಮಿಟಿಗೂ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿಗೂ ಯಾವ ಸಂಬಂಧವೂ ಇಲ್ಲ. ಜಿಲ್ಲಾ ಮಂತ್ರಿಗಳ ಸಲಹೆಯ ಮೇರೆಗೆ ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಸೇರಿ ಮಾಡಿರುವಂಥ ಕಮಿಟಿ ಇದು. ಆ ಕಮಿಟಿಯನ್ನು ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ಸಹಿ ಮಾಡಿ ಓಕೆ ಮಾಡಿದಂಥ ರಾಜ್ಯಾಧ್ಯಕ್ಷರು. ಇಲ್ಲೇನಿದೆ, ಕಮಿಟಿಯೊಳಗೆ ರಾಜ್ಯಾಧ್ಯಕ್ಷರು ನಮ್ಗೆ ಅನ್ಯಾಯ ಮಾಡಿದ್ದಾರೆ, ನಮ್ಮನ್ನು ಸೇರಿಸ್ಕೊಂಡಿಲ್ಲ, ನಮ್ಮನ್ನು ಬಿಟ್ಟಿಲ್ಲ ಅಂತಂದ್ರೆ ಅರ್ಥ ಏನು? ಸ್ವಲ್ಪ ಯೋಚನೆ ಮಾಡೋಣ ನಾವು. ಎರಡನೇದು, ಸಾಹಿತ್ಯೇತರರನ್ನು ಸಮ್ಮೇಳನಾಧ್ಯಕ್ಷರಾಗಿ ಯಾಕೆ ಮಾಡಬಾರದು? ಮಾಡ್ತೀವಿ ಅಂತಲ್ಲ, ಮಾಡೋದಕ್ಕೆ ರಾಜ್ಯಾಧ್ಯಕ್ಷರಿಗೆ ಪವರೇ ಇಲ್ಲ. ಹೇಳ್ತೀನಿ ಯಾಕೆ ಅಂತ. ಮಾಡಬಾರದು ಅಂತ ಅವರೆಲ್ಲೋ ಒಂದು ಕಡೆ ಹೇಳಿದರು. ಅದರ ಬಗ್ಗೆ ವಿರುದ್ಧವಾದಂಥ ವಿಚಾರಗಳೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಾವೆಲ್ಲ ನೋಡಿದ್ದೀರಿ, ನಮ್ಮ ಅಭಿಪ್ರಾಯಗಳನ್ನೆಲ್ಲ ದಾಖಲೆ ಮಾಡಿದ್ದೀರಿ. ನಾನು ಅವರ ತಂಡ, ಅವರ ಟೀಮ್ನಲ್ಲಿ ನಾನು ಕೂಡ ಒಬ್ಬ ಮೆಂಬರಾಗಿ, ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ, ಇದೇ ಗೆಳೆಯರು ನೀವೆಲ್ಲ ವಾರದ ಅತಿಥಿ ಅಂತ ಕರೆದಂಥ ಸಂದರ್ಭದಲ್ಲಿ ಜೋಶಿಯವರು ಈ ಆಲೋಚನೆ, ಈ ತೀರ್ಮಾನ ಅಕ್ಷಮ್ಯ ಅಪರಾಧ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟು ನಾನು.
ನನಗೆ ತುಂಬ ಆತ್ಮೀಯರು ಅಂತ ಒಳಾಕಳಕ್ಕೆ ಹೋಗಲಿಲ್ಲ ಅವ್ರನ್ನ ನಾನು. ಸರಿ, ಈಗ ತಮಾಷೆ ಗೊತ್ತೇ ಇದು, ಆ ವಿಚಾರ ಅವರಿಂದ ಬಿಟ್ಟೋಯ್ತು, ಆ ವಿಚಾರ ಇಲ್ಲವೇ ಇಲ್ಲ. ಮತ್ತು ಅದನ್ನೇ ಕೆದ್ದುಕೊಂಡು ಕೆದ್ದುಕೊಂಡು ಯಾಕೆ ಹೋಗಬೇಕು? ಬಿಟ್ಟಾಯಿತು, ಸ್ಟೇಟ್ಮೆಂಟ್ ಕೊಟ್ಟಾಯಿತು. ಯಾರ್ಯಾರೀಗ ಇದರಲ್ಲಿದ್ದಾರೆ, ಲೈನಲ್ಲಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದೆ ಈಗ ಕಮಿಟಿ ಅದನ್ನು. ಅದಿರಲಿ, ಇಲ್ಲಿ ಪ್ರತಿಭಟನೆ ಮಾಡೋದು ಕೆಲವರು, ಅವ್ರು ಯಾರ ಹೆಸರೇನು ಹೇಳೋದು ಬೇಡ, ನಿಮಗೆಲ್ಲ ಗೊತ್ತಿದೆ. ಪ್ರತಿಭಟನೆ ಮಾಡುವಂಥ ಮುಂಚೂಣಿಯ ನಾಯಕತ್ವವನ್ನು ವಹಿಸಿದಂಥ ಮನುಷ್ಯ ಮೊದಲು ತಾವು ಸರಿಯಾಗಿರಬೇಕು. ನಮ್ಮ ಗೆಳೆಯ, ನನ್ನ ಆತ್ಮೀಯ ಗೆಳೆಯ, ಅದು ಹೆಸರು ಹೇಳ್ತೇನೆ, ಹೇಳ್ಬೋದಾ ಮೇಡಮ್? ಜಗದೀಶ್ ಕೊಪ್ಪ. ಜಗದೀಶ್ ಕೊಪ್ಪ ಮೂಲಭೂತವಾಗಿ ಅವರು ಸಾಹಿತ್ಯ ಪರಿಷತ್ತಿನ ಸದಸ್ಯರೇ ಇಲ್ಲ ಇವತ್ತಿಗೂ ಕೂಡ. ಅನೇಕ ವರ್ಷಗಳಿಂದ ಸಮ್ಮೇಳನಗಳು ಹೋಗ್ತಾ ಇರುವಂಥವ್ರು. ಮಂಡ್ಯ ಸಮ್ಮೇಳನವನ್ನು ಅತ್ಯಂತ ಹೆಮ್ಮೆಯಿಂದ ಬಹಿಷ್ಕರಿಸ್ತಾರಂತೆ. ಏನು ಮೆಸೇಜ್ ಕೊಡ್ತದೆ ಇದು? ನಾವೆಲ್ಲ ಅಡಿಪಾಯನ ಭದ್ರ ಕಟ್ಕೊಂಡು ಬಿಲ್ಡಿಂಗ್ ಇಳಿಸ್ತಾ ಹೋಗೋದು, ಬೇರೆಯವರು ಕೆಡುಕೋತಾ ಕೆಡುಕೋತಾ ಬರೋದು. ಇಷ್ಟೆಲ್ಲರೂ ಜನರ ಶ್ರಮ ಏನಾಗಬೇಡ. ನಮ್ಮ ಕಮಿಟಿ 28 ಸಮಿತಿಗಳು ಮಾಡಿದ್ದೀವಿ ನಾವು. ಬಹುಪಾಲು ಒಂದು ಹತ್ತತ್ರ 500 ಜನಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. 1000, ನೋಡಿ 1000 ಜನ. ನಮ್ಮೆಲ್ಲರೂ ಶ್ರಮ ನೀರಿನಲ್ಲಿ ಹುಣಸೆ ಹಣ್ಣು ತೇದಂಗ ಈ ಥರ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ, ಸ್ಟೇಟ್ಮೆಂಟ್ ಕೊಡುವಾಗ ಪದಪ್ರಯೋಗ ಇದೆಯಲ್ಲ, ಅವನು ಇವನು ಅವನು ಇವನು, ಯಾಕೆ ಬೇಕದು? ಕೆಲಸ ಮಾಡುವಂಥ ಮನುಷ್ಯನಿಗೆ ಕಾಲ್ಗೆ ಹಗ್ಗ ಕಟ್ಟಿ ಓಡುವಂತ ಬಿಟ್ಟಂಗೆ. ಮಂಡ್ಯದ ಸಮ್ಮೇಳನವನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿದ್ದಾರೆ ಅವರು. ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕಲ್ವಾ? ನಾವು ಅದನ್ನು ಮಾಡ್ತಾನೆ ಇಲ್ಲ. ಆ ವಿಚಾರಕ್ಕೆ ನಾವು ತಲೆ ಹಾಕ್ತಾ ಇಲ್ಲ. ನಾವು ಜೋಶಿ ಅಮೆರಿಕಕ್ಕೆ ಹೋದ್ರು, ಯುರೋಪ್ಗೆ ಹೋದ್ರು ಅಂತ ಹೇಳ್ತಾರೆ. ಯಾಕೆ ಹೋಗ್ಬಾರ್ದು? ಅದೇನು ಸಾಹಿತ್ಯ ಪರಿಷತ್ತಿನ ಹಣ ತಗೊಂಡು ಅವ್ರು ಖರ್ಚು ಮಾಡ್ಕೊಂಡು ಹೋಗಿಲ್ಲ. ಸಿದ್ದರಾಮಯ್ಯನವರಿಂದ ಪರ್ಮಿಷನ್ ಪಡ್ಕೊಂಡು ಅವ್ರು ಹೋಗಿದ್ದಾರೆ. ಕಾರಣ, ಹೊರನಾಡಿನಲ್ಲಿರುವಂಥ ಕನ್ನಡಿಗರನ್ನು ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಸಮ್ಮೇಳನದಲ್ಲಿ, ಮಂಡ್ಯ ಸಮ್ಮೇಳನಕ್ಕೆ ಕರ್ತರಬೇಕು ಅಂತ. ಯಾವುದೋ ಉದಾಹರಣೆ ಹೇಳುವಾಗ ವಿಶ್ವೇಶ್ವರಯ್ಯವರು ಮೊಮ್ಮಗಳು ಅಂತ ಹೇಳ್ತಾರೆ. ಇನ್ನೂ ತುಂಬ ಜನ ಮಾಡೋರೆ. ಅದ್ಯಾವುದಾದ್ರು ನೀರಜ್ ನೆಟ್ಕಲ್ ಅಂತೇಳಿ ಥೇಮ್ಸ್ ನದಿ ದಡದ ಮೇಲೆ ಬಸವಣ್ಣವರು ದೊಡ್ಡ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರಂಥವ್ರು. ಹೊರನಾಡ ಕನ್ನಡಿಗರು, ನಮ್ಮೂರಿನ ಜನ ಹೊರನಾಡಿಗೆ ಹೋಗಿರೋರು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಅಭಿಮಾನದಿಂದ ನಮ್ಮ ಸಮ್ಮೇಳನಕ್ಕೆ ಬರುವಾಗ ಯಾಕೆ ಹೋದ್ರಿ ನೀವಲ್ಲಿ? ನಮ್ಮೂರು ಸಾಬ್ರ ಮಕ್ಕಳು ಕೇಳೋರು ಯಾರಿರಲ್ಲ, ಅವ್ರು ಕೇಳೋರು ಯಾರಿಲ್ಲ. ತಪ್ಪು ಹುಡುಕ್ತಾ ಇದ್ರೆ ಪ್ರತಿಯೊಬ್ಬರಲ್ಲೂ ತಪ್ಪು ಹುಡುಕ್ತಾನೆ ಇರಬೇಕಾಯ್ತದೆ. ಜೋಶಿ ಹೇಳಿದ್ರು ಸಂಚಾಲಕರು ಮಾಡುವಾಗ, ಸರ್ ನಿಮ್ಮಲ್ಲಿ ವಿವಾದಾಸ್ಪದ ವ್ಯಕ್ತಿಯನ್ನು ಬಿಟ್ಟು ಯಾವ ವಿವಾದ ಇಲ್ಲಿರುವಂಥ ಒಬ್ಬರ ಮಂಡ್ಯ ಜಿಲ್ಲೆಯಲ್ಲಿ ಹೇಳಿ ಸರ್ ಅಂದರು ನನಗೆ. ಟು ಬಿ ಫ್ರ್ಯಾಂಕ್, ನಾನು ಹೇಳಿದೆ ಮಂಡ್ಯದಲ್ಲಿ ಅಯ್ಯೋ ಸ್ವಾಮಿ, ದೇವರು ಬಂದು ಹೇಳಿದ್ರು ಅವನ ಮೇಲೆ ವಿವಾದ ಇರ್ತದೆ, ಅದನ್ನು ಬಿಟ್ಟಾಕಿ ಅಂತ ಹೇಳಿದ್ವಿ. ಇಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಮಾತಾಡ್ಕೊಂಡು ಮಾತಾಡಿಕೊಂಡು ಉತ್ಸಾಹದಿಂದ ಕೆಲಸ ಮಾಡೋರ ಆ ಉತ್ಸಾಹಕ್ಕೆ ತಣ್ಣೀರಿರ್ತಂಗಲ್ವಾ?
ಅವ್ರು ಹೋಗಿ ಸುಮಾರು 500 ಮಂದಿ ಮಂಡ್ಯಕ್ಕೆ ಬರ್ತಾ ಇದ್ದಾರೆ, ಹೊರದೇಶದಲ್ಲಿರುವಂಥ ಕನ್ನಡಿಗರು. ಆ ಥರ ಕರ್ಕೊಂಬಂದದ್ದೇ ತಪ್ಪ, ಕರ್ಕೊಂಬರ್ತಾ ಇರೋದು. ಈ ಪ್ರಯತ್ನವನ್ನು ಈ ತನಕ ಯಾವ ಅಧ್ಯಕ್ಷರು ಮಾಡಲಿಲ್ಲಪ್ಪ. ಹೊಸ ಹೊಸದನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿರುವಂಥ ಜೋಶಿ ಕೆಲಸ ಮಾಡಿದ್ರು. ನಾವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು ಹೊರತು ಅವಮಾನ ಮಾಡೋದಲ್ಲ. ಅವರ ಆಸಕ್ತಿನ ಕೆಣಕುವಂಥ ಪ್ರಯತ್ನವನ್ನು ನಾವು ಮಾಡಬಾರ್ದು. ಮೂರನೇದು, ಮೊನ್ನೆ ತಾನೇ ಹಿರಿಯ ಗೆಳೆಯರು, ಹೆಸರು ಹೇಳೋದು ಬೇಡ, ಅವ್ರನ್ನೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರ ಬಗ್ಗೆ ನಾನು ಅವರು 40 ವರ್ಷದಿಂದ ಗೆಳೆಯರು, ಅದು ಬೇರೆ ವಿಚಾರ. ತತ್ವದ ವಿಚಾರಕ್ಕೆ ಬಂದಾಗ ಅವನ್ನು ನಾವು ಅನಿವಾರ್ಯವಾಗಿ ಖಂಡಿಸಲೇಬೇಕಾಗ್ತದೆ, ನಮ್ಮ ಮನೆಯವರು ಆದರೂ ಕೂಡ. ಅವರು ಸಾಂಸ್ಕೃತಿಕ ಸಮಿತಿ ಉಪಾಧ್ಯಕ್ಷರು ಕೂಡ ಇದ್ದಾರೆ. ಜೋಶಿಯವರು ಮೀರಾ ಮೇಡಮ್ ಅವರ ಎಲ್ಲರನ್ನು ಸೇರಿಸ್ಕೊಂಡು ಒಂದು ಮೀಟಿಂಗ್ ಕರೆದ್ರು, ಸಾಹಿತಿಗಳೆಲ್ಲರೂ ಮೀಟಿಂಗು ಅಂತ. ಮಾಮರ ಬಂದಿದ್ರೆ ನೀವು ಬಂದಿದ್ರಲ್ವಾ? ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ನೀವು ಸಾಹಿತಿಗಳ ಸಭೆ ಕರೆಯಲಿಲ್ಲ, ಸಾಹಿತಿಗಳ ಸಭೆ ಕರೆಯಲಿಲ್ಲ ಅನ್ನುವಂಥ ಆರೋಪಕ್ಕೆ ಅದು ಉತ್ತರ. ಮೀಟಿಂಗ್ ಕರೆದ್ರು, 500ಕ್ಕೂ ಹೆಚ್ಚು ಜನ ಬಂದಿದ್ದರು. ಅವತ್ತು ಸನ್ಮಾನ್ಯ ನಮ್ಮ ಜಗದೀಶ್ ಕೊಪ್ಪ ಅವರು ಬಂದಿದ್ದರು. ಮೀಟಿಂಗ್ ಆರಂಭನೇ ಆಗಿಲ್ಲ, ಮೀಟಿಂಗ್ ಆರಂಭನೇ ಆಗಿಲ್ಲ ಇನ್ನುವೇ. ಈ ಸಭೆನ ನಾನು ವಿರೋಧಿಸ್ತೀನಿ, ಈ ಸಭೆಯಿಂದ ನಾನು ಹೊರನಡಿತೀನಿ ಅಂತ ಬಹಿಷ್ಕರಿಸ್ಬಿಟ್ಟು ಹೊರಟೇ ಹೋದರು. ಕೂತ್ಕೊಂಡು ಅವರ ಸಲಹೆಗಳೇನು, ಯಾವ್ಯಾವ ವಿಚಾರಗಳು ಹೇಳೋದೇನೋ ಅನ್ನೋ ಸಮಾಧಾನ ಕೂತ್ಕೊಂಡು ಹೇಳ್ಬೇಕಲ್ವ? ಸಭೆನೇ ಬಹಿಷ್ಕರಿಸ್ತೀನಿ ಅಂತ ಹೋದರೆ ಎಳ್ಕೊಂಬರಕ್ಕಾಗದ ಹೋಗೋರ್ನ? ಅದೊಂದು ದೊಡ್ಡ ಆರೋಪವನ್ನು ಮಾಡ್ಕೊಂಡು ಬಂದರು. ನಿನ್ನೆ ಆರೋಪ ಅದು ಮುಕ್ತಾಯ ಆಗಿದೆ ಬಿಡಿ. ಅವರ ಈಗ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಅಥವಾ ಮಂಡ್ಯದ ಅಭಿವೃದ್ಧಿ ಬಗ್ಗೆ ನನಗೆ ಜೀಲಿಲ್ವಾ, ನಿಮಗೆ ಜೀಲಿಲ್ವಾ? ಮಂಡ್ಯ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರೂ ಆಸೆ ಪಡ್ತೀವಿ ನಾವು. ಕಲಾಮಂದಿರ ಸರಿಯಾಗಬೇಕು, ಅಂಬೇಡ್ಕರ್ ಭವನ ಸರಿಯಾಗಬೇಕು, ರೈತ ಸಭಾಂಗಣ ಸರಿಯಾಗಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿಮೆ ಸರಿಯಾಗಬೇಕು, ಎಲ್ಲವೂ ಸರಿ. ಇವೆಲ್ಲವನ್ನು ಮಾಡುವರು ಜೋಶಿಯ? ಸಾಹಿತ್ಯ ಪರಿಷತ್ ಅಧ್ಯಕ್ಷವೆಲ್ಲವನ್ನು ಮಾಡ್ತಾನ. ಜಿಲ್ಲಾ ಮಂತ್ರಿಗಳಿದ್ದಾರೆ, ಜಿಲ್ಲಾ ಆಡಳಿತ ಇದೆ, ಮಾಡಿ ಆಯಿತು. ಇದರಲ್ಲಿ ಚದುರಂಗವರು ಅಧ್ಯಕ್ಷರಾಗಿದ್ದಾಗ ಸಮ್ಮೇಳನ ನಡೀತು, ತುಂಬ ಹಣ ಉಳೀತು, ಭಾಳ ಕಡಿಮೆ ಹಣ ಖರ್ಚಾಯಿತು ಅವತ್ತು, ಹಣ ಉಳೀತು. ಉಳಿದ ಹಣವನ್ನು ಏನು ಮಾಡೋದು? ಸ್ವಾಗತ ಸಮಿತಿ ತೀರ್ಮಾನ ತಗೊಂಡ್ರು, ಕನ್ನಡ ಭವನ ಕಟ್ಟಿ ಬಂದ, ಕಲಾಮಂದಿರಕ್ಕೊಂದು 7-8 ಲಕ್ಷ ಕೊಡಿ, ಕುವೆಂಪು ಪ್ರತಿಮೆಗೊಂದು 3 ಲಕ್ಷ ಕೊಡಿ, ಎಲ್ಲವನ್ನ ಮಾದೇಗೌಡರ ನೇತೃತ್ವದಲ್ಲಿ ನಿಂತ್ಕೊಂಡು ಎಲ್ಲ ಹಣವನ್ನು ದೇಣಿಗೆಯಾಗಿ ಕೊಟ್ಟರು. ಇಲ್ಲಿ ಕಾರ್ಯಕ್ರಮ ನಡೀಲಿ, ಸಮ್ಮೇಳನ ನಡೀಲಿ, 25 ಕೋಟಿ ಇದೆ, ಉಳ್ಕೊಂಡ್ರೆ ಜೋಶಿಯವರು ಮನೆ ತೊಗೊಂಡೋಗ್ತಾರೆ, ಅಥವಾ ನಾವು ಮನೆಗೆ ಎತ್ಕೊಯ್ತೀವ? ಹಣ ಉಳಿದಿರುತ್ತೆ. ಯಾವ್ಯಾವ್ದು ಬೇಕು, ಯಾವ್ಯಾವ್ದಕ್ಕೆ ಏನೇನು ಖರ್ಚು ಮಾಡಬೇಕು ಅನ್ನುವಂಥ ವಿಚಾರನ ಜಿಲ್ಲಾಡಳಿತವನ್ನು, ಸರ್ಕಾರವನ್ನು ಮಧ್ಯೆ ಅವ್ರಿಗೆ ಸಾಹಿತ್ಯ ಪರಿಷತ್ತಲ್ಲ, ಜಿಲ್ಲಾಡಳಿತ ಮತ್ತು ಸರ್ಕಾರ ಎರಡು ಜಂಟಿಯಾಗಿ ಕುಳಿತು ಮಂಡ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು ಹೊರತು ಮಹೇಶ್ ಜೋಶಿ ಮಾಡ್ತಾರ ಅಥವಾ ಅವರ ಟೀಮ್ ಮಾಡುತ್ತಾ?
ದಯವಿಟ್ಟು ಅರ್ಥ ಮಾಡ್ಕೋಬೇಕಿದನ್ನು. ಏಕವಚನ ಪ್ರಯೋಗ ಮಾಡಿ ಬೈಯುವಂಥದ್ದು ಯಾವತ್ತೂ ನಮ್ಮ ಸಂಸ್ಕೃತಿ ಆಗಬಾರ್ದು. ಏಕವಚನದ ಪ್ರಯೋಗ ಎಲ್ಲದಕ್ಕೂ ದಾಖಲೆ ಇದೆ. ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಆಯಿತು. ಈಗ ಬಂದಿರೋ ವಿಚಾರ, ಪರಿಷತ್ತು ಪ್ರಕಟ ಮಾಡುವಂಥ ಪುಸ್ತಕಗಳು 87ನೇ ಸಮ್ಮೇಳನ 87 ಪುಸ್ತಕಗಳು. ಮಂಡ್ಯಕ್ಕೆ ನಾವು 38 ಪುಸ್ತಕಗಳನ್ನು ದಕ್ಕಿಸ್ಕೊಂಡಿದ್ವಿ. ದುರದೃಷ್ಟವಶಾತ್ ನಮ್ಮ ಲೇಖಕರು ಮನಸ್ಸು ಮಾಡಲೇ ಇಲ್ಲ. ಕೇವಲ ಎಷ್ಟು 28ಕ್ಕೆ 27 ಪುಸ್ತಕಕ್ಕೆ ಸೀಮಿತ ಆಗಿದೆ ಈಗ ಅದು. ಈಗ ಕೊಟ್ಟರೂ ತಗೋತೀವಿ ನಾವು, ಈಗ ಕೊಟ್ಟರೂ ತಗೋತೀವಿ. ಅವ್ರು ಎಷ್ಟು ಕಟುವಾಗಿ ಈ ಕೆಲಸ ಮಾಡಿದ್ರು ಅಂದರೆ ಜೋಶಿ, ಯಾರೇ ಪದಾಧಿಕಾರಿಗಳು ಪುಸ್ತಕ ಬರೆಯೋಂಗಿಲ್ಲ, ನಿಮ್ಮ ಹೆಸರಿನಲ್ಲಿ ಪುಸ್ತಕ ಪ್ರಕಟ ಆಗಂಗಿಲ್ಲ ಅಂಥೇಳಿ ಮೀರಾ ಮೇಡಮ್ದು, ಕೃಷ್ಣೇಗೌಡರದು, ನಮ್ಮ ಇನ್ನಿಬ್ಬರು ಚಂದ್ರಲಿಂಗದು, ಮತ್ತು ಸುನಿಲ್, ಮದ್ದೂರು ತಾಲೂಕು ಅಧ್ಯಕ್ಷ ಸುನಿಲ್ ಕುಮಾರ್ ನಿರ್ದಾಕ್ಷಿಣ್ಯವಾಗಿ ತೆಗೆದಾಕಿದ್ರು. ಅವ್ರದ್ದೇ ಸೆಕ್ರೆಟ್ರಿ ರಾಮಲಿಂಗ ಶೆಟ್ಟಿ ಅಂತ ಅವ್ರದ್ದು ಒಂದು ಪುಸ್ತಕ ತೆಗೆದು ಆಚೆಗೆ ಇಟ್ಟರು, ಬೇಡಿಯು ಅಂತ, ಕೆಟ್ಟ ಸಂದೇಶ ಹೋಗುತ್ತೆ ಅಂತ. ಈ ಥರ ನಿರ್ಧಾರ ತಗೊಂಡು ಒಳ್ಳೆ ಕೆಲಸ ಮಾಡೋರನ್ನ ಇವನು ಅಯೋಗ್ಯ, ಅವನು ಅಂಥವನು, ಇವನು ಇಂಥವನು ಅಂತ ನಾವು ಮಾತಾಡ್ತಾ ಹೋದರೆ ಮಂಡ್ಯದ ಬಗ್ಗೆ ಏನು ಅಭಿಪ್ರಾಯ ಇಟ್ಕೋತಾರೆ? ಭಾಳ ಮುಖ್ಯವಾದ್ದು, ಪರಿಷತ್ ಪ್ರಕಟ ಮಾಡುವಂಥ ಪುಸ್ತಕಗಳಲ್ಲಿ ಸಾಮಾನ್ಯವಾಗಿ ಪ್ರಧಾನ ಸಂಪಾದಕರು ರಾಜ್ಯಾಧ್ಯಕ್ಷರು, ಲೇಖಕರಿದ್ದಾರಲ್ಲ ಅವರ ಮಾತುಗಳನ್ನಾದರೂ ಬೆನ್ನುಡಿಗಾಗ್ತಿದ್ವಿ, ಇಲ್ಲ ಪ್ರಧಾನ ಸಂಪಾದಕರ ಒಂದು ನಾಲ್ಕಾರು ಸಾಲುಗಳನ್ನು ಅವರು ಮುನ್ನುಡಿ ಬರೆದಿರ್ತಾರಲ್ಲ, ಅದನ್ನು ನಾಲ್ಕಾರು ಸಾಲು ತೆಗೆದು ಬೆನ್ನುಡಿಗೆ ಹಾಕ್ತಾಯಿದ್ವಿ. ಇದು ಜೋಶಿ ಕಾಲದಲ್ಲಿ ಬಂದದ್ದಲ್ಲ, ಎಲ್ಲ ಮಾಹಿತಿ ಕೊಡ್ತೀವಿ ನಿಮಗೆ ದಾಖಲಾತಿಗಳ ಸಮೇತ. ಇದು ಬಸವರಾಧ್ಯರು ಅಧ್ಯಕ್ಷರಾಗಿದ್ದಾಗಲೇ ಬಂದದ್ದು. ಈಗೇನಾಗಿದೆ, ಹೌದು ನೀವು ಪ್ರಶ್ನೆ ಕೇಳ್ತೀರಿ, ಬಸವರಾಧ್ಯರು, ನಲ್ಲು ಪ್ರಸಾದ್ ಅವ್ರ ಕಾಲ ಇವ್ರ ಕಾಲ ಆಲಂಬಿ ಕಾಲ ಎಲ್ಲನೂ ಅದು ಬರ್ತಿತ್ತು. ಓಕೆ, ಇವ್ರು ಯಾಕೆ ಫೋಟೋ ಹಾಕೊಂಡ್ರು ಅಂತ ಫೋಟೋ ಹಾಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಹಾವೇರಿ ಫಂಕ್ಷನ್ನಲ್ಲಿ ಬಿಡುಗಡೆಯಾದ ಪುಸ್ತಕಗಳಿಗೆ. ನಾನು ಈ ಬಹಿರಂಗವಾಗಿ ಈ ಸಭೆಯಲ್ಲಿ ಹೇಳ್ತೀನಿ, ಅದು ತಪ್ಪು. ಅವ್ರ ಫೋಟೋ ಹಾಕೊಳ್ಳೋಕೆ ಏನಿದೆ ಅಲ್ಲಿ? ಲೇಖಕರ ಫೋಟೋ ಹಾಕಬೇಕು, ಅಭಿಪ್ರಾಯಗಳು ಇಡಬೇಕು ಕೆಳಗಡೆಗೆ. ಅದನ್ನು ಬದಲಾಯಿಸ್ತೀವಿ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಅದು ಖಂಡಿತ ಬದಲಾಗುತ್ತದು. ಅದನ್ನು ದೊಡ್ಡ ವಿಚಾರವಾಗಿ ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತೀವಿ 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 ಅಂದರೆ ಮಾತೆತ್ತಂದ್ರೆ ಸ್ಟ್ರೈಕು, ಮಾತೆತ್ತಂದ್ರೆ ಏಕವಚನ ಪ್ರಯೋಗ.
ಸರ್, ಮಂಡ್ಯದೊಳಗೆ ಮೊದಲು ಪ್ರಾರಂಭ ಆದದ್ದು ಜಾಗದ ವಿಚಾರ, ನಂತರ ಎರಡನೆಯದ್ದು ಸಮ್ಮೇಳನ ಅಧ್ಯಕ್ಷರು.
ನಾನು ಅದನ್ನು ಈಗ ಬರ್ತೀನಿ, ಈಗ ಬರ್ತೀನಿ, ಈಗ ಬರ್ತೀನಿ ಶ್ರೀನಿವಾಸ್, ವೆಯ್ಟ್, ಈಗ ಬರ್ತೀನಿ. ಜಾಗ ಇದು ಬಿಡಿ, ಜಾಗ ಅಮರಾವತಿ ಹೋಟೆಲ್ ಪಕ್ಕದ 60-70 ಎಕರೆ ಜಾಗ, ಅಷ್ಟು ದೊಡ್ಡ ಜಾಗ ಮಂಡ್ಯದ ಸುತ್ತಮುತ್ತ ಎಲ್ಲೂ ಸಿಕ್ಕಲಿಲ್ಲ. ಒಂದು ಚಿಕ್ಕಮಂಡ್ಯ, ಬನ್ನಿ ಗೆಳೆಯರೇ, ಹೊಟ್ಟೆ.